ಹಲೋ, ಹಾಯ್, ಎಲ್ಲರಿಗೂ ನಮಸ್ಕಾರಗಳು. The magician 111 ಟ್ಯಾರೋಟ್ಗೆ ಸ್ವಾಗತ. ಯಾರೆಲ್ಲ ನನ್ನ ಚಾನಲ್ನ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡ್ತಾ ಇದ್ದೀರೋ ಎಲ್ರಿಗೂ ಧನ್ಯವಾದಗಳು. ಇವತ್ತು ಬನಶಂಕರಿ ಅಮ್ಮನವರ ಜನ್ಮದಿನೋತ್ಸವ. ಹಾಗಾಗಿ ಅವರ ಆಶೀರ್ವಾದ ನಮ್ಮ ಮೇಲೆ ಏನಿದೆ, ನಿಮ್ಮ ಮೇಲೆ ಏನಿದೆ, ಏನು ಆಶೀರ್ವಾದನ ಮಾಡ್ತಾ ಇದ್ದಾರೆ, ಅವರಿಂದ ಏನು ಸಂದೇಶ ಸಿಗ್ತಾ ಇದೆ ಅಂತ ನೋಡೋಣ. ಬನಶಂಕರಿ ಅಮ್ಮನವರ ಪ್ರಾರ್ಥನೆಯನ್ನು ಮಾಡ್ಕೊಳ್ಳಿ. ನಿಮ್ಮ ಜೀವನಕ್ಕೆ ಏನು ಬದಲಾವಣೆಗಳು ಆಗ್ತಾ ಇದೆ, ಅವರ ಯಾವ ಆಶೀರ್ವಾದನ ನಿಮಗೆ ಮಾಡ್ತಾ ಇದ್ದಾರೆ ಅಂತ ನೋಡೋಣ. Thank you. ಏನು ಬದಲಾವಣೆಗಳು, ಅವರ ಆಶೀರ್ವಾದ ಏನಿದೆ ಅಂತ ನೋಡೋಣ. ಮತ್ಸ್ಯರಾಜ ಅವರ ಆಶೀರ್ವಾದ ನಿಮಗೆ ಸಿಗ್ತಾ ಇದೆ. ಎಲ್ಲೋ ಪ್ರಯಾಣ ಕೂಡ ಮಾಡುವಂಥದ್ದು ಇದೆ. ಮತ್ತು ಇಲ್ಲಿ ಯಾರಿಗೋ ಒಂದು ಸ್ವಲ್ಪ ಹೆಲ್ಪನ್ನು ಮಾಡಬೇಕಾಗಿದೆ, ನೀವು ಹೆಲ್ಪ್ ಕೂಡ ಮಾಡಿ ಅಂತಲೂ ಇದೆ. ಒಂದು ನಿಮ್ಮ ಮನಸ್ಸನ್ನು ಚಂಚಲವಾಗಿ ಇಟ್ಕೋಬೇಡಿ, ಅದರಿಂದ ಹೊರಗಡೆ ಬನ್ನಿ. ತುಂಬ ಶತ್ರುಗಳು ನಿಮ್ಮ ಮೈಂಡಲ್ಲಿ ಇರ್ಬೋದು, ತುಂಬ ಶತ್ರುಗಳು ನಿಮ್ಮ ಮನಸ್ಸಿಗೆ ಮೈಂಡಿಗೆ ತುಂಬ ನೋವುಗಳನ್ನು ಮಾಡಿರ್ಬೋದು. ಅಂಥ ಎಲ್ಲ ಶತ್ರುಗಳನ್ನು ಕೂಡ ನಾನು ಬಗೆಹರಿಸ್ಕೊಡ್ತೀನಿ, ಅಂಥ ಶತ್ರುಗಳಿಂದ ನಿಮಗೆ ಮುಕ್ತಿನ ಕೊಡ್ತೀನಿ ಅಂತಲೂ ಹೇಳ್ತಾ ಇರುವಂಥದ್ದು. ನೀವು ತುಂಬ ಸ್ಟ್ರಾಂಗ್ ಪರ್ಸನ್ ಇರ್ಬೋದು, ಮತ್ತು ಒಂದು ರಾಜಕೀಯವಾಗಿ ಮತ್ತು ಒಂದು ಜವಾಬ್ದಾರಿಯುತವಾಗಿರುವಂಥ ವ್ಯಕ್ತಿಗಳಾಗಿರ್ಬೋದು. ತುಂಬ ಮೇಯ್ನ್ ಪರ್ಸನ್ ಅಂದರೆ ಒಬ್ಬರು ಕಿಂಗ್ ಥರ ನಿಮ್ಮ ಜೀವನ ನಡೀತಾ ಇರ್ಬೋದು, ಕಿಂಗ್ ಆಗಿರ್ಬೋದು ನೀವು. ತುಂಬ ದೇವರನ್ನು ಪ್ರಾರ್ಥನೆ ಮಾಡ್ಕೊಳ್ಳುವಂಥವ್ರು ಕೂಡ ನೀವು ಇಲ್ಲಿ ಇದ್ದೀರಾ. ನಿಮ್ಮ ಮೇಲೆ ತುಂಬಾ ಕಣ್ಗಳನ್ನು ಇಟ್ಟಿರುವಂಥದ್ದು, ತುಂಬ ಶತ್ರುಗಳು ನಿಮ್ಮ ಮೇಲೆ ಇದೆ. ತುಂಬ ಎತ್ತರವಾಗಿ ಇರೋದ್ರಿಂದ ನಿಮಗೆ ತುಂಬ ಶತ್ರುಗಳು ಇರ್ತಾರೆ. ಹಂಗಾಗಿ ಆ ಶತ್ರುಗಳನ್ನೆಲ್ಲ ನಾನು ನಾಶ ಮಾಡ್ತೀನಿ ಅಂತ ಅವರು ಭರವಸೆನ ಕೊಡ್ತಾ ಇದ್ದಾರೆ. ನಿಮ್ಮ ಮೈಂಡನ್ನು ಫಸ್ಟು ಸ್ಟ್ರಾಂಗ್ ಆಗಿ ಇಟ್ಕೊಳ್ಳಿ. ನೀವು ತುಂಬ ಚಂಚಲ ಮನಸ್ಸಿನವರು ಇರೋದ್ರಿಂದ ಎರಡೆರಡು ನಿರ್ಧಾರಗಳನ್ನು ತಗೋತಾ ಇರ್ಬೋದು. ಹಂಗಾಗಿ ಒಂದರ ಕಡೆ ಗಮನನ ಕೊಡಿ, ಎಲ್ಲ ಒಳ್ಳೆ ರೀತಿಯಾಗಿ ನಾನು ನಡೆಸ್ಕೊಂಡು ಹೋಗ್ತೀನಿ ಅಂತಲೂ ಇಲ್ಲಿ ಹೇಳ್ತಾ ಇರ್ಬೋದು. ಇಲ್ಲಿ ಜಗನ್ನಾಥ ಅವರ ಆಶೀರ್ವಾದ ನಿಮಗೆ ಇದೆ. ಅವರು ನಿಮ್ಮ ಜೀವನಕ್ಕೆ ಒಂದಿಷ್ಟು ಸಮಸ್ಯೆಗಳು ಏನಿದ್ವು, ದೃಷ್ಟಿಗಳು ಏನಿದ್ವು, ಒಂದಿಷ್ಟು ಕಷ್ಟಗಳು ಏನಿದ್ವು ಅದನ್ನೆಲ್ಲ ಕೂಡ ಪರಿಹಾರ ಮಾಡ್ತಾ ಇದ್ದಾರೆ. ನಿಮಗೆ ಇರುವಂಥ ದೃಷ್ಟಿಗಳನ್ನು ತೆಗೆದಾಕುವಂಥದ್ದು. ಇಲ್ಲಿ ಕೆಲವರು ಜಗನ್ನಾಥನ ಸನ್ನಿಧಿಗೆ ಹೋಗಬೇಕು ಅಂತ ಅಂದ್ಕೊಂಡಿರುವಂಥದ್ದು. ಮತ್ತು ಇಲ್ಲಿ ಜಗನ್ನಾಥ ಸನ್ನಿಧಿಗೂ ಹೋಗಬೇಕು. ಮತ್ತು ಇಲ್ಲಿ ಶಿವನ ಟೆಂಪಲ್ ಕೂಡ ಕಾಣಿಸ್ತಾ ಇದೆ, ಅಲ್ಲಿಗೂ ಕೂಡ ತೀರ್ಥಯಾತ್ರೆಯನ್ನು ಕೈಗೊಳ್ಳಬೇಕು. ತೀರ್ಥಯಾತ್ರೆ ಮುಖಾಂತರ ನಿಮ್ಮ ಒಂದಿಷ್ಟು ಸಮಸ್ಯೆಗಳು ಬಗೆಹರಿಬೋದು ಅಂತಲೂ ಕೆಲವರು ಇಲ್ಲಿ ಪ್ರಾರ್ಥನೆಯನ್ನು ಮಾಡ್ತಾ ಇರ್ಬೋದು. ಆರೋಗ್ಯ ಸಮಸ್ಯೆ ಯಾರಿಗೆಲ್ಲ ಯೋಚನೆ ಮಾಡ್ತಾ ಇದ್ದೀನಿ, ನನ್ನ ಆರೋಗ್ಯ ಸಮಸ್ಯೆ ಸರಿ ಹೋಗಲ್ಲ, ನಾನು ಇದೇ ಥರ ಇರಬೇಕು ಅಂತ ಯಾರೆಲ್ಲ ಯೋಚನೆ ಮಾಡ್ತಾ ಇದ್ದೀರಾ ಅವ್ರಿಗೂ ಕೂಡ ಒಂದು ಆರೋಗ್ಯ ಸಮಸ್ಯೆ ಚೇತರಿಕೆ ಆಗ್ತಾ ಇದೆ, ಒಂದು ಮಿರಕಲ್ ಆಗುವಂಥದ್ದು ಇದೆ. ಧನ್ವಂತರಿ ಅವರ ಆಶೀರ್ವಾದ ನಿಮ್ಮ ಮೇಲೆ ಇರೋದ್ರಿಂದ ಯಾವುದೇ ರೀತಿ ಆರೋಗ್ಯ ಸಮಸ್ಯೆಗಳು ಬಂದ್ರೂ ಕೂಡ, ಯಾವುದೇ ರೀತಿ ತೊಂದರೆಗಳಾದ್ರೂ ಕೂಡ ಇವರ ಆಶೀರ್ವಾದದಿಂದ ನಿಮಗೆ ಒಂದು ಒಳ್ಳೆಯ ಆರೋಗ್ಯ ಸಿಗಲಿದೆ. ಧನ್ವಂತರಿ ಮಂತ್ರ ತುಂಬ ಸೀರಿಯಸ್ ಆಗಿ ಯಾರೆಲ್ಲ ಇದ್ದೀರಾ, ತುಂಬ ನನಗೆ ಹುಷಾರೇ ಆಗೋಲ್ಲ ಅಂತ ಯಾರೆಲ್ಲ ಯೋಚನೆ ಮಾಡ್ತಾ ಇದ್ದೀರಾ, ಧನ್ವಂತರಿ ಮಂತ್ರನ ಕೇಳಿ ಅಂತಲೂ ಇಲ್ಲಿ ಸಂದೇಶ ಸಿಗ್ತಾ ಇರುವಂಥದ್ದು. ಅದರಿಂದನೂ ಕೂಡ ಒಂದಿಷ್ಟು ಸಮಸ್ಯೆಗಳು, ಆರೋಗ್ಯ ಸಮಸ್ಯೆಗಳು ಮೆಡಿಸನ್ ಮುಖಾಂತರನೂ ಕೂಡ ನಿಮಗೆ ಸರಿ ಹೋಗುತ್ತೆ, ಯೋಚನೆನ ಮಾಡಬೇಡಿ ಅಂತಲೂ ಇಲ್ಲಿ ಹೇಳ್ತಾ ಇದ್ದಾರೆ. ನಿಮ್ಮ ಆರೋಗ್ಯ ಸಮಸ್ಯೆ ಯಾವುದೇ ರೀತಿಯಾಗಿ ತೊಂದರೆ ಆಗೋದಿಲ್ಲ, ಮುಂದಿನ ದಿನಗಳಲ್ಲಿ ಎಲ್ಲ ಸರಿ ಹೋಗುವಂಥದ್ದು ಇದೆ. ಇಲ್ಲಿ ಫ್ಯಾಮಿಲಿ ಬಗ್ಗೆ ತುಂಬ ಕೆಲವರು ಯೋಚನೆ ಮಾಡ್ತಾ ಇದ್ದಾರೆ, ಮತ್ತು ಮದುವೆ ಬಗ್ಗೆ ತುಂಬ ಯೋಚನೆನ ಮಾಡ್ತಾ ಇದ್ದಾರೆ. ಮದುವೆ ಆಗುತ್ತಾ ನನ್ನ ಜೀವನಕ್ಕೆ ಅಂತ ನೀವು ಇಷ್ಟಪಟ್ಟಿರುವಂಥ ಪಾರ್ಟ್ನರ್ ನಿಮ್ಮ ಜೀವನಕ್ಕೆ ಬರ್ತಾ ಇದ್ದಾರೆ. ಮತ್ತು ಅವರಿಗೆ ಅರ್ಧನಾರೇಶ್ವರರ ಆಶೀರ್ವಾದ ಸಿಗ್ತಾ ಇದೆ. ಇದನ್ನು ಯಾರು ನೋಡ್ತಾ ಇದ್ದೀರಾ ಅವರಿಗೆ ರೆಸೊನೇಟ್ ಆಗ್ತಾ ಇರುವಂಥದ್ದು. ಯಾರು ಮದುವೆ ಬಗ್ಗೆ ಯೋಚನೆ ಮಾಡ್ತಾ ಇದ್ದೀರಾ ಮತ್ತು ಯಾರು ಇಲ್ಲಿ ನಿಮಗೆ ತಕ್ಕಂಥ ಪಾರ್ಟ್ನರ್ ಸಿಗ್ತಾ ಇಲ್ಲ ಅಂತ ಯೋಚನೆ ಮಾಡ್ತಾ ಇದ್ದೀರಾ, ಅವ್ರಿಗೆ ನೀವು ಇಷ್ಟಪಡುವಂಥ ಪಾರ್ಟ್ನರ್ ಸೋಲ್ಮೇಟ್ ಎನರ್ಜಿಯಲ್ಲಿ ಇರುವಂಥವ್ರು ನಿಮ್ಮ ಜೀವನಕ್ಕೆ ಬರ್ತಾ ಇದ್ದಾರೆ. ನೀವು ಯೋಚನೆ ಮಾಡಬೇಡಿ, ಮದುವೆ ಕೂಡ ಆಗುವಂಥದ್ದು, ಎಂಗೇಜ್ಮೆಂಟ್ ಕೂಡ ಸದ್ಯದಲ್ಲೇ ಆಗುವಂಥದ್ದು ಇದೆ. ಆ ದೇವರ ಆಶೀರ್ವಾದದಿಂದ ಮದುವೆ ಕೂಡ ಆಗ್ತಾ ಇದ್ದೀರಾ. ದೇವರ ಪ್ರಾರ್ಥನೆಯನ್ನು ಮಾಡಿ, ನಾರದ ಮುನಿಗಳು ಆಶೀರ್ವಾದ ನಿಮಗೆ ಇದೆ, ದೇವರ ಭಜನೆನ ಮಾಡಿ ಅಂತಲೂ ಇದೆ. ಇಲ್ಲಿ ನಾರಾಯಣ ಇಲ್ಲೂ ಇದ್ದಾರೆ, ಇಲ್ಲೂ ಇದ್ದಾರೆ. ಹಂಗಾಗಿ ಈ ಅವರ ಆಶೀರ್ವಾದ ಏನಿದೆ ಅಂದರೆ ನಿಮಗೆ ದೇವರ ಭಜನೆನ ಮಾಡಿ ನೀವು ಒಂದಿಷ್ಟು ವಿಷಯಗಳು ನಿಮಗೆ ತಿಳಿಯುತ್ತೆ, ಒಂದಿಷ್ಟು ಪ್ರಾರ್ಥನೆಗಳ ಮುಖಾಂತರ ನಿಮಗೆ ಒಂದಿಷ್ಟು ಸಮಸ್ಯೆಗಳು ಬಗೆಹರಿಯುತ್ತೆ ಅಂತಲೂ ಇಲ್ಲಿ ಇದೆ. ನಾರದ ಮುನಿಗಳ ಆಶೀರ್ವಾದದಿಂದ ನಿಮಗೆ ಒಂದಿಷ್ಟು ಕನ್ಫ್ಯೂಷನ್ಸ್ ಏನಿತ್ತು ಅದು ಕ್ಲಿಯರ್ ಆಗುತ್ತೆ. ಏನೋ ಯೋಚನೆ ಮಾಡ್ತಾ ಇದ್ದೀರಾ, ಕನ್ಫ್ಯೂಷನ್ಸ್ ತುಂಬ ಇರ್ಬೋದು ನಿಮಗೆ, ಆ ಕನ್ಫ್ಯೂಷನ್ಸ್ದಿಂದ ದೂರ ಹೋಗುವಂಥದ್ದು ಇದೆ. ತುಂಬ ನಾಲೆಡ್ಜ್ ಇರುವಂಥವ್ರು ನೀವು ಆಗಿರ್ತೀರಾ, ಇನ್ನು ಮುಂದೆ ತುಂಬ ತಿಳ್ಕೊಳ್ತೀರಾ ಇನ್ನು ಮುಂದೆ ಅಂತಲೂ ಇದೆ. ಮತ್ತು ಯಾವುದೋ ಒಂದು ಅಧಿಕಾರ ನಿಮಗೆ ಸಿಗುತ್ತೆ. ಕೆಲಸದ ಬಗ್ಗೆ ಯಾವ ಯೋಚನೆ ಮಾಡ್ತಾ ಇದ್ದೀರಾ, ನನಗೆ ಕೆಲಸ ಇಲ್ಲ ಅಂತ ಅಧಿಕಾರ ಸಿಗ್ತಾ ಇದೆ. ಇಲ್ಲಿ ರಾಜಕೀಯವಾಗಿ ಯಾರೋ ಇಲ್ಲಿ ನಿಂತ್ಕೊಂಡಿರ್ಬೋದು. ಅವ್ರಿಗೆ ನಾನು ಸಕ್ಸಸ್ ಆಗ್ತೀನಾ ಅಂತಲೂ ಯೋಚನೆ ಮಾಡ್ತಾ ಇರ್ಬೋದು. ಬಟ್ ಹುಷಾರಾಗಿರಿ. ಒಂದು ಸ್ವಲ್ಪ ಇಲ್ಲಿ ಬ್ಲ್ಯಾಕ್ ಮ್ಯಾಜಿಕ್ ಆಗಿರ್ಬೋದು, ಅದನ್ನು ರಿಮೂವ್ ಮಾಡಿಸ್ಕೊಳ್ಳಿ. ನಿಮಗೆ ಆ ಪದವಿ ಸಿಗುವಂಥ ಚಾನ್ಸಸ್ ತುಂಬ ಇದೆ ಅಂತಲೂ ಇದೆ. ಮತ್ತು ಇಲ್ಲಿ ಮೋಹಿನಿ ಮೂರ್ತಿಯವರ ಆಶೀರ್ವಾದ ನಿಮಗೆ ಸಿಗ್ತಾ ಇದೆ. ಸಿಗ್ತಾ ಇರೋದ್ರಿಂದ ನಿಮ್ಮ ಮನಸ್ಸನ್ನು ನಿಮ್ಮನ್ನು ಕಂಟ್ರೋಲಲ್ಲಿ ಇಟ್ಕೋಬೇಕಾಗಿದೆ. ದೇವತೆಗಳ ಆಶೀರ್ವಾದ ನಿಮ್ಮ ಮೇಲೆ ಇರುತ್ತೆ. ಮತ್ತು ಇಲ್ಲಿ ನಿಮ್ಮ ಪ್ರೀತಿ ನಿಮಗೆ ಸಿಗುವಂಥದ್ದು ಇದೆ. ಟ್ರೂ ಲವ್ ಇರೋದ್ರಿಂದ ಒಂದಿಷ್ಟು ತುಂಬ ನಾಲೆಡ್ಜ್ ಇರೋದ್ರಿಂದ ಯಾರೋ ನಿಮಗೆ ಒಂದಿಷ್ಟು ಸಮಸ್ಯೆಗಳನ್ನು ಮಾಡ್ಬೋದು, ಚೀಟಿಂಗ್ ಕೂಡ ಮಾಡ್ತಾ ಇರ್ಬೋದು, ಚೀಟಿಂಗ್ ಕೂಡ ಮಾಡ್ಬೋದು. ಹುಷಾರಾಗಿರಿ. ಚೀಟಿಂಗ್ ಮಾಡೋದ್ರಲ್ಲಿ ಬೇಗ ನೀವು ನಂಬೋದಿಲ್ಲ. ಚೀಟಿಂಗ್ ಮಾಡ್ತಾ ಇದ್ದಾರೆ ಅಂದ್ರೂ ಕೂಡ ಇಲ್ಲಿ ನಂಬೋದಿಲ್ಲ. ಚೀಟಿಂಗ್ ಮಾಡ್ತಾ ಇದ್ದಾರೆ, ನೀವು ಫ್ಯಾಮಿಲಿ ಇರ್ಬೋದು, ಇಲ್ಲ ಫ್ಯಾಮಿಲಿ ಇರ್ಬೋದು, ಫ್ಯಾಮಿಲಿ ಲವರ್ಸ್ ಯಾರೇ ಇದ್ರೂ ಕೂಡ ಚೀಟಿಂಗ್ ಮಾಡ್ತಾ ಇರೋದು, ಸಾರಿ, ಚೀಟಿಂಗ್ ಮಾಡ್ತಾ ಇರೋದು ನಿಮಗೆ ಗೊತ್ತಾಗದೇನೂ ಕೂಡ ಇರ್ಬೋದು. ಹುಷಾರಾಗಿ ಇರಿ ಅಂತಲೂ ಇಲ್ಲಿ ಇದೆ. ನರಸಿಂಹಸ್ವಾಮಿ ದೇವರವರ ಆಶೀರ್ವಾದ ಇದೆ. ನಿಮ್ಮ ಶತ್ರುಗಳು ಯಾರೇ ಇದ್ರೂ ಕೂಡ, ನಿಮಗೆ ಯಾವುದೇ ರೀತಿ ತೊಂದರೆಗಳು ಇದ್ರೂ ಕೂಡ ಅವರು ನಿಮಗೆ ನಿಮ್ಮ ಸಮಸ್ಯೆಗಳಿಂದ ಮುಕ್ತಪಡಿಸ್ತಾ ಇದ್ದಾರೆ. ನಿಮ್ಮ ಮನೆಯಲ್ಲಿರುವಂಥ ನೆಗೆಟಿವಿಟಿನ ತೆಗೆದಾಕುವಂಥದ್ದು ಇದೆ ಇಲ್ಲಿ. ಇವರ ಮುಖಾಂತರ ಬನಶಂಕರಿ ಅಮ್ಮ ನಿಮಗೆ ಆಶೀರ್ವಾದ ಮಾಡ್ತಾ ಇದ್ದಾರೆ. ಇವರ ಮುಖಾಂತರ ನಿಮ್ಮ ಮನೆಗೆ ಬರುವಂಥ ಸಾಧ್ಯತೆ ಇದೆ. ಒಂದಿಷ್ಟು ನೆಗೆಟಿವಿಟಿ ಎನರ್ಜಿನ ತೆಗೆದಾಕ್ತಾ ಇದ್ದಾರೆ ನರಸಿಂಹಸ್ವಾಮಿ ಅವರದ್ದು. ಒಂದಿಷ್ಟು ಸಾಂಗ್ಸ್ ಕೇಳ್ಕೊಳ್ಳಿ, ಸಾಂಗ್ಸನ್ನು ಕೇಳಿ ಪ್ರಾರ್ಥನೆ ಮಾಡ್ಕೊಳ್ಳಿ. ನಿಮಗೆ ಎಲ್ಲ ಸಮಸ್ಯೆಗಳಿಂದ ದೂರ ಆಗುವಂಥದ್ದು ಇದೆ. ಇಲ್ಲಿ ಮನೆ ಕಟ್ಟೋದ್ರ ಬಗ್ಗೆ ಯಾರೆಲ್ಲ ಯೋಚನೆ ಮಾಡ್ತಾ ಇದ್ದೀರಾ, ಮನೆ ಕೂಡ ಆಗುವಂಥದ್ದು ಇದೆ. ಇವರ ಆಶೀರ್ವಾದದಿಂದ ನಿಮ್ಮ ಶತ್ರುಗಳು, ನೆಗೆಟಿವ್ ಎನರ್ಜಿ ಮತ್ತು ನಿಮ್ಮ ಒಂದಿಷ್ಟು ಸಮಸ್ಯೆಗಳು, ಮನೆ ಕಟ್ಟೋದು, ಭೂಮಿ ತಗೊಳ್ಳೋದು ಏನಿತ್ತು ಅದೊಂದಿಷ್ಟು ಸಮಸ್ಯೆಗಳು ಬಗೆಹರಿಯುವಂಥದ್ದು, ನೆಗೆಟಿವಿಟಿ ಹೋಗುವಂಥದ್ದು, ನಿಮ್ಮಲ್ಲಿರುವಂಥ ನಿಮಗೆ ನಿಮ್ಮ ಬಗ್ಗೆ ಕಂಟ್ರೋಲಿಂಗ್ ಬರುವಂಥದ್ದು, ನೀವು ಏನು ಮಾಡ್ತಾಯಿದ್ದೀರೋ ಅಂತ ಗೊತ್ತಾಗುವಂಥದ್ದು ಇಲ್ಲಿ ಕಾಣಿಸ್ತಾ ಇದೆ. ತುಂಬ ಸ್ಟ್ರಾಂಗ್ ಪರ್ಸನ್ ಕೂಡ ನೀವಿರೋದ್ರಿಂದ ಇಲ್ಲಿ ಯಾವುದೇ ರೀತಿ ಯೋಚನೆ ಮಾಡೋದಕ್ಕೆ ಹೋಗಬೇಡಿ ನೀವು. ದಯವಿಟ್ಟು ನರಸಿಂಹಸ್ವಾಮಿಯವರ ಆಶೀರ್ವಾದ ನಿಮ್ಮ ಮೇಲೆ ಇದ್ದೇ ಇರುತ್ತೆ. Thank you so much. Banashankari ಅಮ್ಮನ ಆಶೀರ್ವಾದ ನಿಮ್ಮ ಮೇಲೆ, ನಮ್ಮ ಮೇಲೆ ಸದಾ ಇದೇ ಥರ ಇರಲಿ ಅಂತ ಕೇಳ್ಕೊಳ್ತಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ದಯವಿಟ್ಟು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. Thank you so much.